ಇವಾಗ ಸುಟ್ಟಿರೋ ಬದನೆಕಾಯಿ ಗೊಜ್ಜಿಗೆ ಎಲ್ಲ ರೆಡಿ ಮಾಡಿಟ್ಟಿದ್ದಾರೆ ಅಮ್ಮ. ನೋಡಿ, 2 ಟೊಮಟೊ ರೆಡಿ ಮಾಡಿಟ್ಟಿದ್ದಾರೆ. ಹಾಗೆ ಸುಟ್ಕೊಂಡಿರೋಂಥ ಬದನೆಕಾಯಿ ರೆಡಿ ಮಾಡಿದ್ದಾರೆ. ಆಮೇಲೆ 5 ಮೆಣಸಿನ್ಕಾಯಿ ತೊಗೊಂಡಿದ್ದಾರೆ, 5 4 ತೊಗೊಂಡಿದ್ದಾರೆ. ಚೆಚ್ಚಿಟ್ಕೊಂಡಿರೋಂಥ ಬೆಳ್ಳುಳ್ಳಿ, 4 ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ನೆನೆಸಿ ಇಟ್ಕೊಂಡಿರೋಂಥ ಹುಣಸೆಹಣ್ಣಿನ ಹುಳಿ ಇಟ್ಟಿದ್ದಾರೆ. ಉಪ್ಪು ಆಮೇಲೆ ಹಾಕ್ಕೊಳ್ತಾರೆ. ಹುಣಸೆಹಣ್ಣಿನ ಹುಳಿಗೆ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದಾರೆ ಗೊಜ್ಜಿಗೆ, ಎಷ್ಟು ಬೇಕೋ ಅಷ್ಟು ಹಾಕು ಮಮ್ಮಿ. ಚೆನ್ನಾಗಿ ಕೈಯಲ್ಲೇ ಇಚ್ಚಕ್ಬೇಕು, ಕೈಯಲ್ಲಿ ಇಚ್ಚಕ್ಕಿದ್ರೆ ತುಂಬ ಟೇಸ್ಟು. ಅದು ಮಾಡಿಬಿಡು, ಲಾಸ್ಟಲ್ಲಿ ಮಾಡು, ಕೈ ಖಾರ ಆಗಲ್ವಾ? ಹೌದು, ಹಾಂ, ಖಾರ ಹಾಕ್ಬೇಕಾ?
ಫಸ್ಟು ಖಾರ ಹಾಕಬೇಕು.
ಹಾಕು. ಮತ್ತು ವಾಶ್ ಮಾಡಿ ಇಟ್ಕೊಂಡಿರೋಂಥ ಇದು ಸುಟ್ಟು ಇಟ್ಕೊಂಡಿರೋಂಥ ಇವಾಗ ಮೆಣಸಿನ್ಕಾಯಿ ಹಾಕ್ತಾಯಿದ್ದಾರೆ. ನಮ್ಮ ಮಮ್ಮಿಗೆ ಖಾರ ಹತ್ತುತ್ತೆ ನೋಡಿ ಇವಾಗ. ಬೇಡ ಅಂದರೆ ಅದನ್ನ ಫಸ್ಟಕ್ಕೆ ಹಾಕ್ತಾಯಿದ್ದಾರೆ.
ಇದು ಹಾಕ್ತಾರೆ.
ಅದೇನಂತೆ ಟೇಸ್ಟು ನನಗೆ ಗೊತ್ತಿಲ್ಲ, ನಾನಾಗಿದ್ದರೆ ಅದು ಲಾಸ್ಟಲ್ಲಿ ಮಾಡ್ತಿದ್ದೆ.
ಟೊಮಾಟೊ ಟೊಮಾಟೊ, ಹಾಂ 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 ಟೊಮಾಟೊ ಬೇಯಿಸಿರ್ತೀವಲ್ಲ, ಅವಾಗ ಹೋಗುತ್ತೆ ಖಾರ.
ಟೊಮಾಟೊ ಇಸಿದಾಗ ಏನೋ ಕಲ್ಚಿ ಇದು ಮಾಡಿದಾಗ ಹೋಗುತ್ತಂತೆ, ಅದು ಕಟ್ ಮಾಡೋಣ.
ಇದು ಕಟ್ ಮಾಡು.
ಸಿಂಪಲ್ಲಾಗಿ ಗೊಜ್ಜು, ಕೈ ಗೊಜ್ಜು ನೋಡಿ. ಇವಾಗ ಬದನೆಕಾಯಿ ಹಾಕ್ತಾಯಿದ್ದಾರೆ. ಹಾಂ, ಹಾಕಿ ತುಂಬ ಟೇಸ್ಟಾಗಿ ಕೊಟ್ಟು. ನಮ್ಮ ಮಮ್ಮಿ ಇವಾಗ ಇದನ್ನ ತೋಟನ ತೆಗೆದು ಸೈಡ್ಗೆ ಇಟ್ಬಿಟ್ರು, ಬೇಡ ಅಂತೇಳ್ಬಿಟ್ಟು. ನನಗೆ ಇಷ್ಟ ಅದು ಹಾಕು ಅಂದರೆ ಲಾಸ್ಟಲ್ಲಿ ಹಾಕ್ತಾರಂತೆ.
ಲಾಸ್ಟ್ ಅದು ಲಾಸ್ಟಲ್ಲಿ ಹಾಕ್ತೀನಿ, ಲಾಸ್ಟಲ್ಲಿ.
ಸೊ ಹಂಗಾಗಿ ಇವಾಗ ಸೈಡಿಗೆ ಇಡೋಣ.
ಇದು ಇನ್ನೊಂದು ಬಿಸ್ಕತ್ತಲ್ಲ.
ಇದು ಎಲೆಯಲ್ಲಿ ಇಟ್ಟಿದ್ದಾರೆ ನಮ್ಮಮ್ಮ ಎಲ್ಲನೂ ನೋಡಿ, ಎಲೆಯಲ್ಲಿ ಇಟ್ಟಿದ್ದಾರೆ ಎಲ್ಲನೂ. ಎಲೆಯಲ್ಲಿ ಇಟ್ಟರೆ ತುಂಬ ಚೆನ್ನಾಗಿರುತ್ತೆ. ನೀರಷ್ಟು ಒಂಚೂರು ಹಾಕಿಲ್ಲ, ಒಂದೇ ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಹಾಕಿದ್ದಾರೆ ಅಮ್ಮ. ಇವಾಗ ಟೊಮಾಟೊ ಹಾಕಿ ಕಚಕ್ತಾ ಇದ್ದಾರೆ. ಏನಂತಾರೆ, ಕಚಕ್ತಾರ ಅಂತಾರೆ, ಇಚಕ್ತಾರ ಅಂತಾರೆ. ಹಾಕು ಪರವಾಗಿಲ್ಲ, ಹೇಳ್ತಾ ಇಲ್ವಾ. 2 ಟೊಮಾಟೊ ಹಾಕಿದ್ದಾರೆ. ಹಾಗೆಯೇ ಬೆಳ್ಳುಳ್ಳಿ ಚಚ್ಚಿ ಇಟ್ಕೊಂಡಿದ್ದೀನಿ. ಈರುಳ್ಳಿ ಕೂಡ ಜಜ್ಜಿ ಹಾಕಿದ್ರೆ ತುಂಬ ಟೇಸ್ಟ್ ಬರುತ್ತೆ. ಇವಾಗ ಈರುಳ್ಳಿ ಅಮ್ಮನಿಗೆ ಹೆಲ್ಪ್ ಮಾಡೋಣ, ನಾನು ಒಂದು ಸ್ವಲ್ಪ ಜಜ್ಜೋಣ.
ಇದು ಬೆಳ್ಳುಳ್ಳಿ.
ಬೆಳ್ಳುಳ್ಳಿ ಹಾಕ್ತಾಯಿದ್ದಾರೆ, ಜಜ್ಜಿರೋ ಅಂಥ ಬೆಳ್ಳುಳ್ಳಿ. ಇವಾಗ ಈರುಳ್ಳಿ ಸಹ ಹಾಕ್ತೀನಿ ನಾನೇ. ಈರುಳ್ಳಿ ಯಾವುದೇ ಕೈ ಗೊಜ್ಜಿಗೆ ಮಾತ್ರ ಹಳ್ಳಿ ಸ್ಟೈಲಲ್ಲಿ ಜಜ್ಜಿಬಿಟ್ಟು ಹಾಕಿದ್ರೇ ಅದು ಟೇಸ್ಟ್ ಇರೋದು, ತುಂಬ ಇರೋದು ಟೇಸ್ಟು. ಅಂದರೆ ಕೈಗೊಜ್ಜು ಜಜ್ಜಿ ಎಲ್ಲನೂ ಜಜ್ಜಿ ಹಾಕಬೇಕು, ಆವಾಗಲೇ ಚೆನ್ನಾಗಿರುತ್ತೆ. ಅಮ್ಮ ಮಾತಾಡಲ್ಲ ಅಂದ್ಕೊಬೇಡಿ, ಅಮ್ಮ ಮಾತಾಡ್ತಾರೆ, ಬಟ್ ಸೈಲೆಂಟ್. ಅವರು ವಿಡಿಯೋದಲ್ಲೆಲ್ಲ ಮಾತಾಡಲ್ಲ. ಅವ್ರು ಮಾತಾಡೋ ಅಂದರೆ ಮಾತಾಡಲ್ಲ, ಸೈಲೆಂಟು. ಸೊ ಹಂಗಾಗಿ ನಾನೇ ಮಾತಾಡ್ತಾ ಇದ್ದೀನಿ. ಅಮ್ಮನ ಹತ್ರ ಮಾತಾಡಿಸಿ ಅಂತ ಹೇಳಿದ್ರೆ ನಾನು ಮಾತಾಡಿಸ್ತೀನಿ ಅವ್ರ ಹತ್ರ. ನಾನು ಈರುಳ್ಳಿ ಎಷ್ಟು ಬೇಕೋ ಅಷ್ಟು ನೀವು ಹಾಕ್ಕೊಳ್ಳಿ, ನನಗಷ್ಟು ಸಾಕಾಗಿದೆ, ನಾನು ಇಷ್ಟು ಮಾತ್ರ ಹಾಕಿದ್ದೀನಿ. ಇವಾಗ ಕೊತ್ತಂಬರಿ ಸೊಪ್ಪು ಕಟ್ ಮಾಡ್ದಿರಂಗೆ ಹಾಕ್ತಾಯಿದ್ದಾರೆ ಎಲ್ಲನೂ. ಕೈಯಲ್ಲೇ ಕಟ್ ಮಾಡಿ ಹಾಕ್ತಾಯಿದ್ದಾರೆ. ಕೈಯಲ್ಲಿ ಕಟ್ ಮಾಡಿದ್ರೂ ತುಂಬ ಟೇಸ್ಟ್ ಇರುತ್ತೆ ಅಂತ ಅಮ್ಮ ಹಾಕ್ತಾಯಿದ್ದಾರೆ.
ಆಹಾ, ನೋಡ್ತಾ ಇದ್ರೆ ತುಂಬ ತಿನ್ನೋಕ್ಕೆ ಇವಾಗಲೇ ಇದಾಗಿದೆ ಫ್ರೆಂಡ್ಸ್. ನನಗಷ್ಟು ಘಮ ಘಮ ಅಂತ ಬರ್ತಾ ಇದೆ.